ಗಿರ್ಜಿ, ಲೇ ಗಿರ್ಜಿ, ಅಯ್ಯಯ್ಯಯ್ಯ, ನಾ ಯಾಪ್ರಿ ಒದ್ರಾಕತ್ತೀನಿ, ಒಟ್ಟ ಕಿವಿ ಕೇಳಲ್ ನೋಡಕಿಗೆ. ಒಂದು ಬೆಳಗಿಂದ ಅಡಿಗೆ ಮನ್ಯಾಗ ಸೇರ್ಯಾಳ. ಹೊರಗೆ ಬಂದ್ರ ಮತ್ತೆ ಕಣ್ಣಿಗೆ ಕೆಲಸ ಬೀಳ್ತಾವು, ಕೆಲಸ ಮಾಡ್ಬೇಕಾಕತಿ ಅಂತ ಹೇಳಿ ಅಡಿಗೆ ಮನ್ಯಾಗ ಒಲೆ ಮುಂದೆ ತಿನ್ಕೊಂತ ಕುಂತ ಬಿಡೋದು. ಅಲ್ಲ, ನಮ್ಮ ಬಾಳೆ ಇದು, ನಾವು ಮಾಡ್ಬೇಕು ಅನ್ನೋದರ ತಲೆಯಾಗ ಯಾವಾಗ ಬರ್ತಾವೇನ? ತಲೆಯಾಗ ಏನೈತೆ ಕಿರಿವಿನ ಚೂರು ಹೇಳೋ ಮಟ ಯಾ ಕೆಲಸನ ಮಾಡಕ ಗೊತ್ತಾಗಂಗಿಲ್ಲ. ಬ್ಯಾಸಿ ಬೇರೆ, ನೀರ್ ಬೇರೆ ಕಡಿಮೆ ಬಿಡ್ತಾನ, ಕರೆಂಟ್ ಬೇರೆ ಪುಟಕ್ ಪುಟಕ್ ಹೋಗಿರ್ತಾವು. ಕರೆಂಟ್ ಇದ್ದಾಗ ಒಂದಿಟ್ಟು ನೀರು ತುಂಬಿಟ್ಕೋಬೇಕು ಅನ್ನೋದರ ಬೇಕು ಬೇಡ. ಗಿರ್ಜಿ, ನಾ ಒದ್ರದ ಕೇಳಿಸಲ್ದನ ನಿನಗೆ? ಅತ್ತಿಯರ, ರೊಟ್ಟಿ ಬಡದು ಪಲ್ಯ ಸಾರು ಮಾಡಿದೆ ರೀ. ಇನ್ನೇನು ಅನ್ನಕ್ಕಿಡೋದಷ್ಟ ಐತ್ರಿ, ಅನ್ನಕ್ಕ ಇಟ್ಟು ಬಂದೆ ರೀ. ಏನ್ ಅಡಿಗೆ ಮಾಡ್ತೀಯ ಏನವ ಇವ? ಇರೋ ನಾಲ್ಕು ರೊಟ್ಟಿ ಬಡದು ಒಂದ್ ತರದ ಪಲ್ಯ ಮಾಡಾಕ 3 ತಾಸು ಆತು. ಹಾ, ಹೋಗ್ಲಿ ತಗ, ಈಗ ಅದನ್ನ ಬಿಡು. ನೀರ್ ಬಿಟ್ಟನಂತ ನೋಡು. ಕರೆಂಟ್ ಮತ್ತೆ ಪುಟ್ಟಗನ್ ಹೋಗೇ ಬಿಡ್ತೈತಿ ಮಳೆಗಾಲ ಬಿಸಿದ್ರೆ. ಹೋಗಿ ಕೊಡ ತುಂಬೋಗು. ಅವೆಲ್ಲ ಹೋಗ್ಯಾವು ನಿನ್ನ ಮಕ್ಕಳು? ಅರಿಷ್ಟು ಮುಂದೆದ್ವು. ಇದ್ದಿದ್ದು ಅಂತಂದ್ರೆ ನಿನಗ ಕೊಡ ಮೇಲೆ ಹಚ್ಚಿ ಕೊಡ್ತಿದ್ರ ನಿಲ್ಲ, ಅವು ಹಚ್ಚಿ ಕೊಟ್ಟಂಗ ನೀನು ನೀರ್ ತಂದ್ರ ಹಾಕ್ತಿದ್ದಿ. ಎಲ್ಲಿ ಹೋಗ್ಯಾವ ಅವು? ಅಯ್ಯ ಅತ್ತಿಯರ, ಅವು ಗುಡಿ ಕಡೆ ಆಡಕ್ ಹೋಗಿರ್ಬೇಕ್ರಿ. ಸಣ್ಣ ಹುಡುಗರು ಅವ್ರೇನ್ ಕೊಡ ಹಚ್ಚಿ ಕೊಡ್ತಾರ ಬಿಡ್ರಿ. ಮತ್ತೆ ಕೊಡ ಗಿಡ ಎತ್ತಕ್ ಹೋಗಿ ಬಟ್ಟೆ ಗಿಟ್ಟಿ ಬಿತ್ತ ಅಂತಂದ್ರ ಎಳೆ ಕೂಸವು. ಇಲ್ಲಿ ಬಿಡ್ರಿ, ನಾನು ತರ್ತೇನೆ ಅಂತ. ಅತ್ತಿಯರ, ಅನ್ನಕ್ಕಿಟ್ಟಿದ್ದೆ, ಮೂರು ಸಿಟಿ ಹೊಡಿತಂತಂದ್ರ ಸ್ವಲ್ಪ ಕುಕ್ಕರ್ ಆರಿಸ್ಬಿಡ್ರಿ. ಏನಂದಿ? ಕೊಡ ಎತ್ತಿಟ್ರ ಬಟ್ಟಿ ಬೀಳ್ತತೆ? ಅಲ್ಲ, ಕೂದ್ಗರಂಗ ಕಂಟ ಮಟ ತಿಂತಾವು, ಇನ್ನೇನು ಬಟ್ಟಿ ಬೀಳ್ತತಿ? ಹೋಗ್ ಹೋಗು, ಚಲೋ ಹೇಳಕ್ ಬಂದಿ. ಅಲ್ಲ, ಅದೇನೋ ಅಂದಿಲ್ಲ, ಗ್ಯಾಸಿನ ಮೇಲೆ ಅನ್ನಕ್ಕಿಟ್ಟನಿ, ಒಲಿ ಮೂರು ಸೀಟಿ ಹೊಡೆದಿಂದ ಆರಿಸ್ಬಿಡ್ರಿ ಅಂತಂದೆಲ್ಲ ನೀನು. ಮಹಾರಾಣಿ ಅವ್ರೆ, ಮತ್ತೆ ಇನ್ನೇನು ಮಾಡ್ಬೇಕು? ಅಪ್ಪಣೆ ಆಗ್ಬೇಕು. ನೀವು ಆರಾಮಿಲ್ಲ ಗಾಡಿ ಮೇಲೆ ಕುಂದ್ರ ಬರ್ರಿ. ನಾನು ಅನ್ನಕ್ಕಿಟ್ಟು ಸೀಟಿ ಹೊಡೆದಿಂದ ಆರಿಸಿ, ಗ್ಯಾಸ್ ಆರಿಸಿ, ಬಾಂಡೆ ತಿಕ್ಕಿ, ಅರ್ಬಿ ಒಗೆದು ಹಾಕಿ, ರೊಟ್ಟಿ ಮಾಡಿ, ಪಲ್ಯ ಮಾಡಿ ಎಲ್ಲಾನು ನಿಮ್ಗೆ ಕುಂದ್ರಸಲ್ಲೇ ಸೇವೆ ಮಾಡ್ತೇನೆ ಅಂತ. ಹಾ ಹಾ, ಏನ್ ಚಂದ ಹೇಳಕ್ ನಾವು ನೋಡಿಲ್ಲಿ. ಹೋಗೋಗು, ಗ್ಯಾಸ್ ಆರಿಸಿ ನೀರ್ ತರಕ್ ಹೋಗು. ಅಯ್ಯೋ, ಇದ್ರ ಮಾರ್ಯಾಗ ನಮ್ಮ ಧರಿಲಿ, ಇದು ಒಂದು ಅರಿಷ್ಟ, ಅವನು ಅರಿಷ್ಟನ ಕೊಟ್ಟು ಬಿಟ್ಟಾಳ. ಅಲ್ಲ, ಏನ್ ಕೆಲಸ ಮಾಡ್ತಾಳಕಿ? ನಾಲ್ಕು ರೊಟ್ಟಿ ಸುಟ್ಟು ಒಂದ್ ಥರದ ಪಲ್ಯ ಮಾಡಿ ಸಾರು ಅನ್ನ ಕುಚ್ಚಡಾಕ ಇಷ್ಟೊತ್ತು ಮಾಡ್ತಾಳ. ನಮ್ಮಂಗ ಗುಡ್ದಾಗ ಹೋಗಿ ಕಟ್ಟಿಗೆ ಆರಿಸ್ಕೊಂಡ್ ಬಂದು ಉಫ್ ಉಫ್ ಅಂತೂ ಬಿ ಒಲಿ ಹಚ್ಚಿ ಅಡಿಗೆ ಮಾಡೋದಾಗಿತ್ತಂತಂದ್ರೆ ಇನ್ನು ಏನಿತ್ತ ಏನ. ಎರಡು ಕೊಡ ನೀರು ಅದು ಮನೆ ಬಾಗಿಲಿಗೆ ಬರ್ತೈತಿ. ನಾವು ಬಾವಿ ಕೆರೆ ಅಂತ ಹೇಳಿ ಊರು ಊರು ಅಡ್ಡಾಡಿ ನೀರಿನ ಸಂಬಂಧ. ಇಷ್ಟೆಲ್ಲ ಸೌಕರ್ಯ ಇದ್ರು ಮತ್ತೆ ಹೊಳ್ಳಿ ನೆಳ್ಳದ ಅಯ್ಯೋ ಎಷ್ಟೋ ಕೊಂಡ್ ಕೆಲಸ ಮಾಡಿದೆ, ಹಂಗಾತು ಹಿಂಗಾತು, ಸೊಂಟ ಬ್ಯಾನೆ ಆತು ಇದು ಅಂತ ಹೇಳಿ ರಾಮಾಯಣ ಹೇಳ್ಕೊಂತ ಕುಂತ ಬಿಡ್ತಾರ. ಅಯ್ಯವ್ವ, ತರಾಕೊಲ್ಲೆ ಅಂತಂದ್ರ ನಡಿಬೇಕಲ್ಲ. ಈ ಕೆಪ್ಪಿಗೆ ಮುದುಕಿ ಹಂಗ ಒದರಾಕತ್ತೆ ಬಿಡ್ತಾಳ. ಈ ಮಾನರ ನನ್ನ ಗಂಡ ನೀರ್ ಬಿಡ ಹೊತ್ನ್ಯಾಗರ ಮನ್ಯಾಗಿರ್ಬಾರ್ದು. ಈ ಹೊಟ್ಟಿ ಬಿಟ್ಕೊಂಡು ನೀರು ಹೆಂಗ್ ತರ್ಬೇಕು? ಮತ್ತು ಆ ಹುಡುಗರನ್ನ ಕರ್ಕೊಂಡು ನೀರ್ ತಂಬ ಅಂತ ಹೇಳ್ತಾಳ. ಸಣ್ಣ ಹುಡುಗರು, ಎಳೆ ಸೊಂಟ ಬೇರೆ, ನೀರ್ ಗೀರ್ ಕೊಡ ಹೊರಕ್ ಹೋಗಿ ಬಟ್ಟೆ ಇಟ್ಟು ಬಿದ್ರೆ ನಾನು ಎಲ್ಲ ನೋಡೋದು. ಈಕಿ ಮಗಳು ಬಂದಾಳ ಶಿಲ್ಪ ಆಂಟಿ, ಆಕಿಂದ್ರ ಕೆಲಸ ಮಾಡಬಾರ್ದು. ಏನ್ ಎರಡು ಕೊಡ ನೀರ್ ತಂದು ಹಾಕಿದ್ರ ಕೈ ಸೇದ್ ಹೊಕ್ಕತ್ತೆ ಅನ್ನರ ಕತೆ ಮಾಡ್ತಾರ. ಯವ್ವ, ಏನ್ ಮಾಡೋದು ಬಾಯವ್ವ? ನಮ್ಮ ಅಪ್ಪಗರ ಫೋನ್ ಹಚ್ಚಿ ಕರ್ಸ್ಕೊಂಡು ಹೋಗೇನಿ ಅಂತಂದ್ರ ಅವರು ಬರಕ್ ತಯಾರಿಲ್ಲ. ಲಘು ಲಘುನ ಓಡ್ಯಾಡು. ಈಗ ಕರೆಂಟ್ ಹೋತಂತಂದ್ರ ನಳ ಹೊಕ್ಕಾವು, ನೀರು ಮತ್ತೆ ಅರಕಳಿನ ಅವಾಗ. ಹಿಂಗ ಆಮೆ ಹೆಜ್ಜೆ ಇಟ್ಕೊಂಡು ನೀರ್ ತರಕತ್ತಿ ಅಂತಂದ್ರ ಯಾವಾಗ ಸಾಲ್ಬೇಕು? ನೀರಿಂದ ಅರ್ಬ ಬೇರೆ, ಬ್ಯಾಸ್ಗಿ ಜಗ್ಗ ನೀರ್ ಬೇಕಾಕತಿ. ದನಕ್ಕ ಮನುಷ್ಯರಿಗೆ ಎಲ್ಲಾರು ಬೇಕ ಬೇಕು. ಜಲ್ದಿ ಜಲ್ದಿನ ಓಡಾಡಿ ತುಂಬ್ಕೊ. ಮ್ಯಾಲೆ ಹಿತ್ತಾಳಿ ಕೊಡ ಐತಿ ನೋಡು, ಅವನು ತಕೊಂಡು ಅವನು ತುಂಬಿಟ್ಬಿಡು. ಹಂಗ ನೀರಿನ ಕೊಳಗಿತ್ತಲ್ಲ, ಅದಕ್ಕೂ ನೀರ್ ಹಾಕಿಟ್ಕೋ, ನೀರು ಬೇಕಾಕತಿ, ಜಾಸ್ತಿ ಖರ್ಚಾಕಾವು. ನೀರ್ ತರಕ್ ಹೋದಲ್ಲಿ ಆಕಿ ಸಿಕ್ಲು ಈಕಿ ಸಿಕ್ಲು ಅಂತ ಹೇಳಿ, ಕಾಗಿ ಕರ್ರಗ ಗುಬ್ಬಿ ಬೆಳ್ಳಗ ಅಂತ ಹೇಳಿ ಮಾತಾಡ್ಕೊಂತ ನಿಲ್ಲಕ್ ಹೋಗ್ಬೇಡ. ಅತ್ತಿ ಚಾಡ ಆಡ್ಕೊಳ್ಳೋದು, ಅದನ್ನ ಹೇಳಿದೆ ಇದನ್ನ ಹೇಳಿದೆ, ನಾದ್ನಿ ಒಂದ ಅಂತ ಹೇಳಿ ಮಾತಾಡಿದೆ, ಇಂಥವೆಲ್ಲ ಬಿಡ್ರಿ ಅವನ. ಹೋಗಿ ನೀರಷ್ಟ ತಗೊಂಬರೋ ಕೆಲಸ ಅಷ್ಟ ಮಾಡ್ಬೇಕು. ಆಕಿ ಈಕಿ ಜೊತೆ ಮಾತಾಡ್ಕೊಂತ ನಿಂತಾಗ ಯಾವಕ್ಯಾರ ನಮ್ ಕೊಡ ಹಿಡ್ಕೊಂಡು ಹೋಗಿ ಕೊಡ ಗುರ್ತಿಲ್ಲ ಇಟ್ಕೋ, ನೀ ತಗೊಂಡ ಕೊಡ ತುಂಬ್ಕೊಂಡ್ ಬಂದ ಶುರು ಹೋಗ್ಬೇಕ. ಅಯ್ಯ ಅತ್ತಿಯರ, ನಾನರ ಯಾರ ಜೊತೆ ಮಾತಾಡ್ಕೊಂತ ನಿಲ್ತೇನ್ರಿಪ್ಪ? ಇಲ್ರಿ, ಹಂಗೇನಿಲ್ಲ ಹೇಳ್ರಿ. ಹಾ ಹಾ, ಮಾತ್ಯಾಕ ಬಾಳ ಎಮ್ಕಿನ ಮೇಲೆ ಬರಕತ್ತೇವಲ್ಲ, ತಿರುಗಿ ಮಾತು ಬರಂಗಿಲ್ಲ. ಹೇಳ್ದ ಸಿಸ್ಟಮ್ ಮಾಡ್ಕೊಂಡ ಬಿದ್ದಿರ್ಬೇಕು. ಹೋಗು, ನೀರ್ ತಂಬೋಗು.
ಯಾಕೆ ಬೇವ, ಯಾಕೆ ಸಿಟ್ನಾಗದಿದಿ? ಯಾಕೆ ಹಿಂಗೆ ಒದರಾಕತ್ತಿದಿ? ಅಲ್ಲ, ಹಿಂಗೆ ಒದರೋದ್ರಿಂದ ನಿನಗ BP ಹೆಚ್ಚು ಕಡಿಮೆ ಆಕತಿ, ಇಲ್ಲ ಬಾರದ ಜಡಿಗೆ ಬಾ ಅಂತ ಕರ್ದಂಗಾಕತಿ. ನಿನಗೆ ಎಷ್ಟು ಸಾರಿ ಹೇಳೇನ್ ನಾನು, ಯಾವ್ದೇ ಕಾರಣಕ್ಕೂ ಚೀರಾಕ್ ಹೋಗ್ಬೇಡ, ಬಾಯ್ ಮಾಡಕ್ ಹೋಗ್ಬೇಡ. ಅವ್ರ ಬಾಳೆ ಅಂತೇಳಿ ಅವ್ರು ಹಚ್ಕೊಂಡು ಮಾಡ್ತಾರ, ಎಲ್ಲ ನೀನ್ ಹಚ್ಕೊಂಡು ಮಾಡ್ದಂಗ ಅವ್ರಿಗೂ ಇದ್ದೇ ಇರ್ತತಿ ಯತಿ. ನೀ ಯಾಕೆ ಆ ಪರಿ ಒದರ್ಕೊಂಡು ನಿನ್ನ ಆರೋಗ್ಯ ಹೆಚ್ಚು ಕಡಿಮೆ ಮಾಡ್ಕೊಂತಿದಿ ಬೇ? ನಿನಗೆ ಎಷ್ಟು ಹೇಳಿದ್ರು ಅಷ್ಟ ನೋಡು, ಮತ್ತೆ ಹೊಳ್ಳಿ ಹೇಳ್ಕೊಂತನ ಕುಂದಿರ್ತಿದಿ. ಅವ್ರಿಗೆಲ್ಲ ಹತ್ತತೇಳು, ಅವರು ಮಾಡ್ಕೊಂಡ ಮಾಡ್ಕೊಂತಾರ. ನೀರ್ ತಂಬ, ಅದು ತಂಬ, ಇದು ತಂಬ, ನಿನಗೆ ಎದಕ್ ಬೇಕು? ಇಲ್ಲ ಅಂತಂದ್ಮೇಲೆ ತರ್ತಾಳ ನಿಲ್ಲ, ತರ್ಲಿಲ್ಲ ಅಂತಂದ್ರೆ ಕಿಗಂಟ ಬಂದ್ಮೇಲೆ ಅವ ಹೇಳಿ ಹತನ, ನೀರು ತರದ್ ಬಿಟ್ಟು ಮತ್ತೆ ಬೆಳಗಿಂದ ಸಂಜೆ ಮಟ್ಟ ಮನೆಗೆ ನೀವು ಹೊರೆ ಮಾಡಿ ಅಂತ ಹೇಳಿ. ಅವ ಹೇಳಿದ್ರ ಬ್ಯಾರೆ, ನೀ ಹೇಳಿದ್ರ ಬ್ಯಾರೆ. ಅವಂಗ ಹೇಳಾಕ ಬಿಡು, ನೀನ ಎಲ್ಲ ಹೇಳಿ ನೋಡು, ಹಿಂಗ ಒದರ್ಕೊಂತ ಕುಂದಿರ್ತೀವ ಇವ. ಅಲ್ವೇ, ನಾನು ಸುಮ್ಮನೆ ಇರ್ಬೇಕಂತಾನಿ, ಆದ್ರೆ ಜೀವ ತಡ್ಕೋಬೇಕಲ್ಲ. ಈಗ ನೋಡು, ನಾನು ಆಕಿಗೆ ಕರೆಂಟ್ ಇದ್ದಾಗ ನೀರು ತುಂಬಿಟ್ಕ ಅಂತ ಹೇಳಿಲ್ಲ ಅಂತಂದ್ರೆ ಆಕಿ ಅಡಿಗೆ ಮನ್ಯಾಗ ಅಲ್ಲೇ ಸೇರ್ಕೊಂಡು ಕುಂತ್ ಬಿಡ್ತಾಳ. ಆಮೇಲೆ ಕರೆಂಟ್ ಹೋಗಿಂದ, ಅಯ್ಯ ಅತ್ತಿಯರ, ಕರೆಂಟ್ ಹೋಗೈತಿ, ನೀರ್ ಹೆಂಗ್ ತರ್ಬೇಕ್ರಿ, ಏನ್ ಮಾಡ್ಬೇಕ್ರಿ ಅಂತ ಹೇಳಿ ಹೊಳ್ಳಿ ನನ್ನ ಕೇಳ್ತಾಳ. ಆಮೇಲೆ ಆಕಿ ಗಂಡ ಬಂದು ಹೇಳ್ಬೇಕು ಅಂತಂದ್ರೆ ಹೊಳ್ಳಿ ಅವಂಗ ಹೇಳ್ತಾಳಕಿ, ನೀವು ತೊಂಬರ್ರಿ ಅಂತ ಹೇಳಿ. ನನ್ನ ಮಗ ಪಾಪ ಹೊಲ್ದಾಗ ಕಷ್ಟಪಟ್ಟು ದುಡ್ಕೊಂಡ್ ಬಂದಿರ್ತೈತಿ, ಮತ್ತೆ ಇಲ್ಲಿ ಬಂದು ಮನ್ಯಾಗ ಬಾಳೆನೂ ಮಾಡ್ಬೇಕನ. ಅದಕ್ಕೆ ಅವ ಬರ್ಕೊಡ್ದ ಅಂತಂದ್ರೆ ನೀರು ಗೀರು ಎಲ್ಲಾನು ಕೆಲಸ ಮಾಡಿಸ್ಕೊಂತ ಸುಮ್ಮನೆ ಏನು ಒದ್ರಾಡಿದ್ರೆ ನನಗೇನು BP ಹೆಚ್ಚು ಕಡಿಮೆ ಆಗಂಗಿಲ್ಲ, ಏನಿಲ್ಲ. ಅಲ್ಲ ತಂಗಿ, ಮತ್ತೆ ನೀ ಹೋಗಿದ ಕೆಲಸ ಏನಾತು? ಆ ಅಕ್ಷರ ಗಣೇಶರ ಮನೆ ಮಠ ಹೋಗ್ಬಾ ಅಂತ ಹೇಳಿದ್ನಲ್ಲ, ಹೋಗಿ ಬಂದೇನ? ತಂದಾನಂತಾನೆ ಕಿವ್ಯಾನು ಕೇಳಿದೇನಿಲ್ಲ? ಹ್ಞೂ ಹ್ಞೂ ಬೇ, ತಂದಾನಂತ ತಗೋ ಅಣ್ಣ. ಕೇಳಿದೆ, ಚಲೋ ತಂದಾನ, ತೋರಿಸಿದ್ರು, ನೋಡಿ ಬಂದಾನಿ. ಮತ್ತು ನಾನು ರೇಟ್ ಗೀಟ್ ಏನು ಮಾತಾಡಕ್ಕೆ ಹೋಗ್ಲಿಲ್ವಾ, ನೀನ ಹೋಗಿ ಕೇಳಿ ಕೊಟ್ಟು ಬಾ. ಅಲ್ಬೇ, ನನಗರ ಹೊಟ್ಟೆ ಭಾಳ ಹಸ್ತತಿ, ಏನು ಮಾಡ್ಯಾರ ತಿನ್ನಾಕ? ಲೇ ಗಿರ್ಜಿ, ಮತ್ತೆ ಅಡಿಗೆ ಮನೆ ಸೇರಿದೇನ? ನೋಡಿಲೆ, ಶಿಲ್ಪ ಬಂದಾಳ, ಅಕ್ಕಿ ಹೊಟ್ಟೆ ಹಸ್ಕೊಂಡ್ ಬಂದಾಳ. ಅಲ್ಲ, ಮನೆಗೆ ಬೀಗರು ಬಿಜ್ರು ಬಂದ್ರ ಏನ್ ತಿಂದಾರ, ಏನ್ ಮಾಡ್ಯಾರ, ಎಲ್ಲದಾರ, ಏನಂತ ತಲ್ಯಾಗ ಸಗಣಿ ಹೊತ್ಲೈತನ? ಕೇಳ್ಬೇಕು ಬಾಡ್ಬೇಕು ಅನ್ನೋದು ಒಟ್ಟ ಇಲ್ಲ. ಮಂದಿ ಮುಂದೆ ಆಡ್ಕೊಳಕಾದ್ರ ನಾದ್ನಿ ಹೆಸರು ಬೇಕು, ಮಾಡಿ ಹಾಕಕ್ಕಾದ್ರ ಬೇಡ. ಹಾ ಹಾ, ಏನ್ ಮಾಡಿದಿ? ಹಾಕೊಂಬಾ ಇಲ್ಲ ಆಕಿಗೆ. ಅಂತೀರ ಮತ್ತೆ ಅಡಿಗೆಲ್ಲ ರೆಡಿ ಆಗೈತಿ, ಊಟನ ಮಾಡ್ಬಿಡ್ತೀರನ್ರಿ, ಹಚ್ಕೊಂಬರ್ಲೆ? ಅಡಿಗೆ ಆಗೈತಿ. ಏನು ಅಡಿಗೆ ಮಾಡಿದಿ? ಅದ ರೊಟ್ಟಿ ಪಲ್ಯ ಅನ್ನ ಸಾರು ಹೌದಿಲ್ಲ? ವಲ್ವ ಯವ್ವ, ತಿಂದು ತಿಂದು ಬೇಜಾರಾಗೈತಿ, ಏನು ರೊಟ್ಟಿ ಪಲ್ಯ ತಿಂತೀಯ? ಹಂಗಾದ್ರೆ ಕರ್ಚಿಕಾಯಿ ಮಾಡಿಟ್ಟಿದ್ದದಾರಿ, ಮತ್ತೆ ಚುಮ್ಮರಿನ ಹಚ್ಚಿದ್ದದಾವು. ಅವನ ಒಂದೆರಡು ಚುಮ್ಮರಿ, ಒಂದೆರಡು ಕರ್ಚಿಕಾಯಿ ಹಾಲು ಹಾಕೊಂಬರ್ಲ ರೀ? ಹ್ಮ್ ಹ್ಮ್ ಹೊಟ್ಟೆ ಹಸ್ದಾಗ ಒಣ ಚುಮ್ಮರಿ ಹಾಕಿ ಕೊಡು. ಆ ಒಣ ಚುಮ್ಮರಿ ತಿಂದು ಆಕಿಗೆ ಅಡಿಬಿಟಿ ಆಗ್ಬೇಕು ನೋಡು. ಅಡಿಬಿಟಿ ಆತ ಅಂತಂದ್ರೆ ಮಧ್ಯಾಹ್ನ ಏನು ಊಟನ ಮಾಡಬಾರ್ದು ಆಕಿ. ಇಂಥದ ಕಾಯ್ತಿರ್ತೀವಿ, ಮತ್ತೆ ಎರಡೆರಡು ಸಾರಿ ಮೂರ್ ಮೂರ್ ಸಾರಿ ಎಲ್ಲ ಅಡಿಗೆ ಮಾಡೋದು ಅಂತ ಹೇಳಿ. ಬೇ ಬೇ ಯವ್ವ, ಅದು ಅಡ್ಬಿಟಲ್ಲ, ಎಸಿಡಿಟಿ ನೋಡ. ಗಿರ್ಜಾ, ನನಗೇನೋ ಚುಮ್ಮರಿ ಗಿಮ್ಮರಿ ಏನು ಬೇಡ. ಹುಡುಗಗ ಒಂದೆರಡು ಕರ್ಚಿಕಾಯಿ ಹಾಕಿ, ಮ್ಯಾಲೆ ಕೆನಿ ಹಾಕಿ ಹಾಲು ಹಾಕಿ ಕೊಡು, ಅವ ತಿಂತಾನ. ಅಲ್ಲ, ನೀನು ಹಸಿ ಅವಲಕ್ಕಿ ಹಸ್ತಿದ್ದೆಲ್ಲ ಚಲೋ ಹೊತ್ನ್ಯಾಗ, ಕೊಬ್ಬರಿ ಹಾಕಿ ಹಸಿ ಉಳ್ಳಾಗಡ್ಡಿ ಟೊಮೆಟೊ ಹಾಕಿ ಹಸ್ತಿದ್ದೆಲ್ಲ, ಅವನ ಒಂದಿಷ್ಟು ಅವಲಕ್ಕಿ ಕಲಿಸಿ ಬಿಡು, ಅವಲಕ್ಕಿನ ತಿಂದ್ರಾತ. ಹ್ಞೂ ರೀ ಆಂಟಿ, ಮಾಡ್ಕೊಂಡು ತೊಗೊಂಬರ್ತೇನೆ. ಆದ್ರೂ ಯವ್ವ ಏನ ಅನ್ಬಿ, ಈಕಿ ಕೈಯಾಗ ಅಡಿಗೆ ಭಾಳ ರುಚಿ ಆಕತಿ. ಅಲ್ಲ, ಈ ಹಸಿ ಅವಲಕ್ಕಿಯಾಗ ಏನ್ ಹಾಕ್ತಾಳಕಿ? ಅದ ಕೊಬ್ಬರಿ, ಉಳ್ಳಾಗಡ್ಡಿ, ಟೊಮೆಟೊ ಹೆಚ್ಚು ಹಾಕ್ತಾಳಟವ. ಮ್ಯಾಲೊಂದಿಟ್ಟು ಸಕ್ಕರೆ ಪುಡಿ ಉದುರಿಸಿ ಕೊತ್ತಂಬರಿ ಹಾಕಿ ಕೊಟ್ಟಿರ್ತಾಳ. ಎಂಥ ರುಚಿಯಾಗಿರ್ತತಿ ಬೇ. ನಾನು ಇಂಥ ಅವಲಕ್ಕಿನ ಹಚ್ಚಾಕ ಭಾಳ ಟ್ರೈ ಮಾಡಿ ಮಾಡಿದೇವ, ಆದ್ರೆ ಆ ರುಚಿನ ಬರಂಗಿಲ್ಲ ನೋಡ್ವಿ. ಅದಕ್ಕೆ ಈಗ ಆಕೆ ಕಡೆ ಹೇಳಿ ಅವಲಕ್ಕಿ ಮಾಡಿಸ್ಕೊಂಡು ತಿನ್ನಾಕತ್ತೀನಿ. ಅಯ್ಯಯ್ಯೋ, ಏನು ಚಲೋ ಆಕತಿ ಬಿಡ ಯವ್ವ. ನೀನು ಯಾವಾಗಾರ ಒಮ್ಮೆ ಬಂದು ತಿಂತಿರ್ತೀಯಲ್ಲ, ನಿನಗ ಹಂಗ ರುಚಿ ಅನಿಸತಿ. ನಾವು ತಿನ್ನಂಗಿಲ್ಲ ಅದನ್ನ ದಿನಾಲು. ನನಗಂತೂ ಏನು ಮಾಡ್ತತಿ, ಏನು ಹಾಕಿರ್ತತಿ ಅಂತ ಹೇಳಿ ಅನಿಸ್ಬಿಟ್ಟಿರ್ತತಿ. ಅಯ್ಯ ಶಿಲ್ಪ, ನೀನು ಅಡಿಗೆ ಚಲೋ ಮಾಡ್ತಿದ್ದಿ.
ಅದೇನ ಮಾಡ್ತಿದ್ದಲ್ಲ ನೀನು, ಹಾಲಿನ ಪುಡಿ ಹಾಕಿ ಪೇಡೆಗತೆ ಮಾಡ್ತಿದ್ದಲ್ಲ, ಅದನ್ನ ಮಾಡ್ರ ಮಾಡಿ ಹೋಗೋದ್ರಾಗ.
ಬೇಯವ್ವ, ನಾನು ಅಡಿಗೆನ ಚಲೋನ ಮಾಡ್ಬೇಕಂತ ಅನ್ಕೊಂಡಿರ್ತಾನೆ. ಆದ್ರೆ ಒಮ್ಮೆ ಮಾಡಿ ತಿನ್ಸಿದೆ ಅಂತ ತಿಳ್ಕೊ, ಆಕಿ ನಮ್ಮ ನಾದ್ನಿ ನಮ್ಮ ಅತ್ತೆ ಅದಾರಲ್ಲ, ಸುರು ಹಚ್ಕೊಂಡ ಬಿಡ್ತಾರ. ಅಯ್ಯೋ ಶಿಲ್ಪ, ನೀ ಇದನ್ನ ಚಲೋ ಮಾಡ್ತಿ ನೋಡು, ಮಾಡ್ಬಿಡಿಯವ. ಯವ್ವ ಶಿಲ್ಪ, ನೀ ಅದನ್ನ ಚಲೋ ಮಾಡ್ತಿ ನೋಡು, ಮಾಡ್ಬಿಡ ಅಂತ ಹೇಳಿ ನನಗೆ ಗಂಟು ಬೀಳ್ತಾರ. ಹೋಗಯ್ಯವ, ಯಾರಿಗೆ ಬೇಕಾಗಿತ್ತು ಹೊಳ್ಳ ಮುಳ್ಳ ಮಾಡಿ ಮಾಡಿ ನನಗೆ ಬ್ಯಾಸರ ಆಗಿರ್ತತಿ, ಎಲ್ಲಿ ಮಾಡೋದು? ನೀನೇನ ಹಾಲಿನ ಪುಡಿ ಪೇಡೆ ಕೇಳಿ ಅಂತ ಹೇಳಿ ಅಂತ ಮಾಡಿ ಕೊಡ್ತಾನೆ ನೋಡುವ. ಯಾವ ಮನೆ ಒಳಗೆ ಅತ್ತೆ ಇಲ್ಲ ಸಸಿದ ಆಡಳಿತ ನಡೀತಿರ್ತೈತಿ, ಆ ಮನೆ ಸ್ವರ್ಗದಂಗ ಚೆನ್ನಾಗೇ ಇರ್ತೈತಿ. ಆದ್ರೆ ಅದೇ ಮನೆ ಒಳಗಡೆ ನಾದ್ನಿದ ಏನಾದ್ರೂ ಆಡಳಿತ ನಡೆಯಕತ್ತಿತ್ತು ಅಂತಂದ್ರೆ ಆ ಮನೆ ಒಳಗಡೆ ನಾಯಿನೂ ಬಾಳೆ ಮಾಡಂಗಿಲ್ಲ. ಮತ್ತೆ ನಿಮಗೆ ನಮ್ಮ ವಿಡಿಯೋ ಇಷ್ಟ ಆತಲ್ಲ, ಇಷ್ಟ ಆದ್ಮೇಲೆ ತಡ ಯಾಕ? ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಫಸ್ಟ್ ಟೈಮ್ ಏನಾದರೂ ನಮ್ಮ ಚಾನಲನ್ನು ನೋಡಾಕತ್ತಿದ್ರಿ ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳೊಂದಿಗೆ ನಿಮ್ಮ Crazy Cartoon Comedy YouTube channel.